ಸಾಮಾನ್ಯವಾಗಿ ನೀವೆಲ್ಲರೂ ಕೂಡ ಗುರುಪೌರ್ಣಿಮೆ ಅಂದರೆ ಗುರುಗಳ ದರ್ಶನ ಮಾಡಲಿಕ್ಕೆ ಶಿರಡಿಗೆ ಹೋಗಬೇಕು ಅನ್ನುವಂಥದ್ದು ವಿಚಾರ. ಆದರೆ ನಮ್ಮ ದಕ್ಷಿಣ ಶಿರಡಿ ಸಾಯಿ ಮಂದಿರದಲ್ಲಿ ನೀವು ಗುರುಪೌರ್ಣಿಮೆ ದಿನ ದರ್ಶನ ಮಾಡೋದ್ರಿಂದ ನೀವೆಲ್ಲರೂ ಶಿರಡಿಗೆ ಹೋಗಿ ದರ್ಶನ ಮಾಡಿದ್ರೆ ಏನು ಫಲ ಸಿಗುತ್ತೋ ಅಷ್ಟೇ ಫಲ ನಮ್ಮ ದಕ್ಷಿಣ ಶಿರಡಿ ಸಾಯಿ ಮಂದಿರದಲ್ಲಿ ಬಂದು ಗುರುಗಳನ್ನ, ಸದ್ಗುರು ಸಾಯಿಬಾಬರವರನ್ನ ದರ್ಶನ ಮಾಡೋದ್ರಿಂದ ನಿಮಗೆಲ್ಲರಿಗೂ ಕೂಡ ಲಭಿಸುತ್ತೆ ಅಂತೇಳಿ ಮುಖಾಂತರ ಹೇಳ್ತಾ ಇದ್ದೀನಿ.
ನಮ್ಗೊಂದು ಏನೇ ಪ್ರಾಬ್ಲಮ್ ಇದ್ರೂ, ಒಂದು ಆರೋಗ್ಯ ಸಮಸ್ಯೆ ಇರಲಿ, ದುಡ್ಡಿನ ಸಮಸ್ಯೆ ಇರಲಿ, ಸಾಲ ಸಮಸ್ಯೆ ಇರಲಿ, ಪ್ರತಿಯೊಂದಕ್ಕೆ ಇಲ್ಲಿ ಹತ್ತು ರೂಪಾಯಿ ಕಾಣಿಕೆ ಕಟ್ಟೋದಿದೆ. ಜಾಸ್ತಿ ಏನಿಲ್ಲ. ನಮ್ಗೆ ಏನು ಕೆಲಸ ಆಗಬೇಕು ಅದನ್ನ ಹೇಳ್ಬಿಟ್ಟು ನಾವಿಲ್ಲಿ ಹತ್ತು ರೂಪಾಯಿ ಕಟ್ಟಿದ್ವಿ ಅಂದ್ರೆ ಆ ಕೆಲಸ ಸಕ್ಸಸ್ ಹಾಗೆ ಆಗುತ್ತೆ.
ಟಿ ವಿನಲ್ಲೆಲ್ಲ ನೋಡ್ತಾ ಇದ್ವಿ, ಶಿರಡಿ ನಾವು ಹೋಗೇ ಇಲ್ಲ ಇದುವರೆಗೂ. ಇಲ್ಲಿ ಹೋಗಿದ ತಕ್ಷಣ ನನಗೇನೋ ಶಿರಡಿಗೆ ಬಂದಿದ್ದೀರೇನೋ ಅನ್ನೋಷ್ಟು ಖುಷಿ ಆಯಿತು.
ಒಂಥರ ಚೆನ್ನಾಗಿದೆ. ನಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಇಲ್ಲಿ ಬಂದಾಗ ಒಂಥರ ಸಮಾಧಾನ ಆಗುತ್ತೆ. ಇಲ್ಲಿ ಬಂದಾಗ ಒಂಥರ ಏನೋ ಖುಷಿ ಅನ್ನಿಸ್ತಾ ಇದೆ.
ಮನೆ ಕಟ್ಟೋದಕ್ಕೆ ಅಂದರೆ ಸರ್, ಅದೇ ಅಕ್ಕಿ ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಸೇವೆ ಇದು ಮಾಡಿದ್ವಿ, ಅದು ಸಕ್ಸಸ್ ಆಗಿದೆ ಸರ್.
ಜಯ ಜಯ ಸಾಯಿ ರಾಮ್ ಸಾಯಿ ರಾಮ್ ಸಾಯಿ ರಾಮ್.
ಅದರಲ್ಲಿ ಗುರು ಪೂರ್ಣಿಮೆ ದಿವಸ ಅಂತೂ ತುಂಬಾ ಜಾತ್ರೆ ತರನೇ ಇರುತ್ತೆ. ಪ್ರತಿಯೊಬ್ಬರು ಬರ್ತಾರೆ ಗುರು ಪೂರ್ಣಿಮೆ ದಿವಸ.
ಜುಲೈ ಹತ್ತನೇ ತಾರೀಕು ಗುರುವಾರ ಗುರುಪೌರ್ಣಮಿ ಕಾರ್ಯಕ್ರಮ ನಡೀತಾ ಇದೆ ಮಂದಿರದಲ್ಲಿ. ಇದು ಹತ್ತನೇ ವರ್ಷದ ಗುರುಪೌರ್ಣಮಿ ಕಾರ್ಯಕ್ರಮ ಆಗಿದೆ. ಹಾಗಾಗಿ ಬರುವಂಥ ಎಲ್ಲ ಲಕ್ಷಾಂತರ ಜನರು ಅವತ್ತು ನಮ್ಮ ಮಂದಿರದಲ್ಲಿ ಸೇರ್ತಾ ಇದ್ದಾರೆ. ಗುರು ಇಲ್ಲದೆ ಗುರಿ ಇಲ್ಲ. ಹಾಗಾಗಿ ನಾವು ಯಾವುದಾದ್ರೂ ಒಂದು ಸಂಕಲ್ಪವನ್ನು, ಯಾವುದಾದ್ರೂ ಒಂದು ಗುರಿಯನ್ನು ಮುಟ್ಟಬೇಕು ಅಂದಾಗ ಗುರುಗಳ ಅನುಗ್ರಹ ಅತ್ಯವಶ್ಯಕವಾಗಿರುತ್ತೆ. ಹಾಗಾಗಿ ಈ ಗುರು ಗುರುಪೌರ್ಣಮಿ ಗುರುವಾರನೇ ಬಂದಿರೋದು ಅತ್ಯಂತ ವಿಶೇಷವಾಗಿರುವಂಥ ದಿನ. ಅವತ್ತು ನಮ್ಮ ದಕ್ಷಿಣ ಶಿರಡಿ ಸಾಯಿ ಮಂದಿರಕ್ಕೆ ಬಂದು ನೀವೆಲ್ಲರೂ ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ಹರಕೆಯನ್ನು ಹಳದಿ ವಸ್ತ್ರದಲ್ಲಿ ತಂದು ಇಲ್ಲಿ ಮಂದಿರದಲ್ಲಿ ಕಟ್ಟಿ, ಐದು ತುಪ್ಪದ ಬತ್ತಿಯನ್ನು ದೇವರಿಗೆ ಆರತಿ ಮಾಡೋ ಮುಖಾಂತರ ಒಂದು ಅರ್ಚನೆ ಮಾಡಿ ವಿಭೂತಿಯನ್ನು ಮನೆಗೆ ತೊಗೊಂಡೋಗಿ ಮನೆಗೆ ತೊಗೊಂಡೋಗಿ ಅದನ್ನು ಧಾರಣೆ ಮಾಡೋದ್ರಿಂದ ನೀವು ಏನನ್ನ ಸಂಕಲ್ಪ ಮಾಡಿ ಹನ್ನೊಂದು ರೂಪಾಯಿ ಹರಕೆ ಕಟ್ಟಿರ್ತೀರೋ, ಆರತಿ ಮಾಡಿರ್ತೀರೋ, ಆ ಸಂಕಲ್ಪ ಆದಷ್ಟು ಬೇಗ ಶೀಘ್ರವಾಗಿ ನೆರವೇರುತ್ತೆ.
ನನ್ನ ಹೆಸರು ಶುಭ ಅಂತ. ನಾವಿಲ್ಲೇ ಲೇಔಟ್, ಜಯಮಾರುತಿ ಲೇಔಟಲ್ಲಿ ಇರೋದು. ಆಕ್ಚುಲಿ ಫಸ್ಟ್ ನಾವು ದಾಸರಳ್ಳಿ ಇದ್ವಿ. ಅಲ್ಲಿಂದ ನಾನು ಇಲ್ಲಿ ಸಾಯಿಬಾಬಾಗೆ ಬರ್ತಾ ಇದ್ದೆ. ಈ ಪ್ರೆಸೆಂಟ್ ತ್ರೀ ಫೋರ್ ಇಯರ್ಸ್ ಇಲ್ಲಿಗೆ ಬರ್ತಾ ಇದ್ದೀನಿ. ಪವಾಡ ಅಂತ ಹೇಳಕ್ ಆಗಲ್ಲ, because ನನ್ನ ಒಂದು ಲೈಫ್ ಸೆಟಲ್ ಆಗಿದೆ ಬಾಬಾ ಕಡೆಯಿಂದ. ನಾನು ಶಿರಡಿಗೆ ಹೋಗಿದ್ದೀನಿ, ಇಲ್ಲಿ ಬರ್ತೀನಿ, ಮಲ್ಲೇಶ್ವರಂಗೆ ಹೋಗ್ತೀನಿ. ಬಟ್ ಇಲ್ಲಿ ಬಂದ್ಮೇಲೆ ನಾನು ಇಲ್ಲಿಗೆ ಬರೋದು ಯಾವಾಗಲೂ. ಗುರುವಾರ ಗುರುವಾರ ತಷ್ಟೇ ತಷ್ಟೇ ಎವ್ರಿ ತಷ್ಟೇ ನಾನು ಬರ್ತೀನಿ. ಬಟ್ ನಮ್ಗೊಂದು ಏನೇ ಪ್ರಾಬ್ಲಮ್ ಇದ್ರೂ, ಒಂದು ಆರೋಗ್ಯ ಸಮಸ್ಯೆ ಇರಲಿ, ದುಡ್ಡಿನ ಸಮಸ್ಯೆ ಇರಲಿ, ಸಾಲ ಸಮಸ್ಯೆ ಇರಲಿ, ಪ್ರತಿಯೊಂದಕ್ಕೆ ಇಲ್ಲಿ ಹತ್ತು ರೂಪಾಯಿ ಕಾಣಿಕೆ ಕಟ್ಟೋದಿದೆ. ಜಾಸ್ತಿ ಏನಿಲ್ಲ. ನಮ್ಗೆ ಏನು ಕೆಲಸ ಆಗಬೇಕು ಅದನ್ನ ಹೇಳ್ಬಿಟ್ಟು ನಾವಿಲ್ಲಿ ಹತ್ತು ರೂಪಾಯಿ ಕಟ್ಟಿದ್ವಿ ಅಂದ್ರೆ ಆ ಕೆಲಸ ಸಕ್ಸಸ್ ಹಾಗೆ ಆಗುತ್ತೆ. Because ನಾನೇ ಇದ್ದೀನಿ, ನಂದೇ ಒಂದು ನಾವು ಒಂದು ಓನ್ ಮನೆ ಮಾಡ್ಕೊಂಡು ನಾವು ಬಂದಿದ್ವಿ. ತುಂಬಾ ಕಾರಣಗಳಿಂದ, ಪ್ರಾಬ್ಲಮ್ ಇಂದ ಇನ್ನೇನು ಮನೆ ಹೋಗುತ್ತೆ ಅಂತ ಆಯ್ತು. ನಾನು ಇಲ್ಲಿ ಬಂದು ಹತ್ತು ರೂಪಾಯಿ ಕಟ್ಟು ಸಾಯಿಬಾಬಾ ಹತ್ರ ಬೇಡ್ಕೊಂಡೆ. ಇದನ್ನ ಸೆಕೆಂಡಲ್ಲೇ ನನ್ನ ಕಷ್ಟ ಎಲ್ಲ ದೂರ ಆಯ್ತು, ನನ್ನ ಮನೆ ನನಗೆ ಉಳೀತು. ಸೊ ಯಾರಿಗೆ ಏನೇ ಪ್ರಾಬ್ಲಮ್ ಇದ್ರೂ ದಯವಿಟ್ಟು ಬನ್ನಿ, ಈ ಬಾಬನ ಹತ್ರ ಬೇಡ್ಕೊಳ್ಳಿ. ನಿಮ್ಮ ಪ್ರಾಬ್ಲಮ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗುತ್ತೆ. ತುಪ್ಪದ ರೀತಿ ಅದೇ ನಮ್ದು ಮನಸ್ಸಿಗೆ ಹೆಂಗೆ ಆಗುತ್ತೆ ಹಂಗೆ. ನಾನು ಗುರುವಾರ ಗುರುವಾರ ಬಂದಾಗೆಲ್ಲ ತುಪ್ಪದ ರೀತಿ ಹಚ್ಚಿಸ್ತೀನಿ.
ಬಟ್ ಏನೇ ಒಂದು ಕಷ್ಟ ಇದ್ರೂ ಬಂದು ನಾವು ಅಲ್ಲೇ ಮನೇಲೆ ಬೇಡ್ಕೊಬೋದು. ಈ ತರ ಬಂದು ನಾವು ವಿಶ್ವಾರ ತುಪ್ಪದಾರ ಹಚ್ತೀವಿ ಅಂದ್ರೆ ನಮ್ ಸ- ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ವಿಭೂತಿಗೆ ಪವರ್ ಹೇಳಕ್ಕೆ ಆಗಲ್ಲ. ಅದು ಬಾಬಾ ಫಸ್ಟ್ ಶಿರಡಿಲಿ ಅವ್ರದ್ದೊಂದು ಸಾಯಿ ಸಚ್ಚರಿತೆ ಬುಕ್ ಇದೆ. ಆ ಬುಕ್ ಓದಿದ್ರೆ ಅದು ವಿಭೂತಿ ಪವಾಡನೇ ಬರುತ್ತೆ. ಯಾರಿಗೆ ಒಂದು ಹುಷಾರಿಲ್ಲ ಅಂದ್ರೂ ಬಾಬಾ ಅವ್ರು ಈ ವಿಭೂತಿ ಕೊಡೋರಂತೆ. ಕೊಟ್ರೆ ಸಾಕು, ಅವ್ರ ಕಾಯಿಲೆ ಎಲ್ಲ ವಾಸಿ ಆಗ್ತಿತ್ತು ಅಂತ ಬುಕ್ಕಲ್ಲೇ ಇದೆ. ಯಾರಾದ್ರೂ ಸಾಯಿಬಾಬಾ ಬಗ್ಗೆ ತಿಳ್ಕೊಬೇಕಂದ್ರೆ ಸಾಯಿಬಾಬಾ ಸಚ್ಚರಿತೆ ಅಂತ ಬುಕ್ ಬರುತ್ತೆ. ಆ ಬುಕ್ನ ಫುಲ್ ಗುರುವಾರ ಗುರುವಾರ ಓದಿ, ನಿಮ್ಗೆ ಬಾಬಾ ಬಗ್ಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ನಿಮ್ಗೆ. ತುಂಬಾ ಚೆನ್ನಾಗಿದೆ ಸರ್. ಈಗ ಅನ್ನದಾನ ಮಾಡ್ತಿದ್ದಾರೆ ಗುರುವಾರ ಗುರುವಾರ. ಯಾರು ಎಷ್ಟೊತ್ತಿಗೆ ಬಂದ್ರು ಅವರಿಗೆ ಅನ್ನದಾನ ಸಿಗುತ್ತೆ. ಸಂಜೆ ತನಕ ಇರುತ್ತೆ. ಅದರಲ್ಲಿ ಗುರು ಪೂರ್ಣಿಮೆ ದಿವಸ ಅಂತೂ ತುಂಬಾ ಜಾತ್ರೆ ತರನೇ ಇರುತ್ತೆ. ಪ್ರತಿಯೊಬ್ರು ಬರ್ತಾರೆ ಗುರು ಪೂರ್ಣಿಮೆ ದಿವಸ. ಇನ್ನೂ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾರೆ, ವಿಶೇಷವಾಗಿರುತ್ತೆ. ತುಂಬಾ ಜನ ಜಂಗುಳಿ, ತುಂಬಾ ಚೆನ್ನಾಗಿರುತ್ತೆ ಸರ್. ಹೊಸದಾಗಿ ಬರೋರು ನೀವೇನು ಮನ್ಸಲ್ಲಿ ಏನು ಇಲ್ದೇನೆ ಆರಾಮಾಗಿ ಬರ್ಬೋದು. ಬಂದು ಬಾಬಾನ ಬೇಡ್ಕೊಳ್ಳಿ, ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ.
ಶ್ರೀ ಸಾಯಿ ದೇವಾಯ ನಮಃ.
ಓಂ ಸಾಯಿರಾಮ್. ಈ ಕ್ಷೇತ್ರಕ್ಕೆ ತು ಸುಮಾರು ವರ್ಷದಿಂದ ಬರ್ತಾ ಇದೆ. ನಮ್ದು ಇಲ್ಲ ಜಾಗ ಎಲ್ಲ ಇಲ್ಲೇ ಇದೆ. ಬಟ್ ಅಂದರೆ ತುಂಬ ಚೆನ್ನಾಗಿದೆ ದೇವರು. ಇದು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಆಮೇಲೆ ಏನೇ ಅಂದ್ಕೊಂಡ್ರು ಕೂಡ ಕೋರಿಕೆನ ಇದು ಮಾಡ್ಕೊಳ್ಳಿ, ಭಕ್ತಿಯಿಂದ ಬರಬೇಕಷ್ಟೇ. ಶ್ರದ್ಧೆ ಭಕ್ತಿಯಿಂದ ಬಂದರೆ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಆಮೇಲೆ ಇಲ್ಲಿ ಬಂದರೆ ಏನೋ ಒಂಥರ ಲೊಕೇಶನ್ ಚೆನ್ನಾಗಿದೆ, ಎಲ್ಲೋ ಒಂದು ಕಡೆ ಬಂದಿದ್ದೀವಿ, ಸೇಮ್ ಶಿರಡಿ ಏನು ಇದೆ ಅದೇನ ನಾವು ಅದೇ ಫೀಲ್ ಆಗುತ್ತೆ ನಮಗೆ. ಆಮೇಲೆ ಒಂಥರ ನಾವು ಒಂಥರ ಖುಷಿ ಇರುತ್ತೆ, ಎಷ್ಟೇ ಇದ್ರೂ ಮೈಂಡ್ ರಿಲ್ಯಾಕ್ಸ್ ಇರುತ್ತೆ. ಆಮೇಲೆ ಮನೇಲಿ ಏನೇ ಇದ್ದಿದ್ರು ನಾವು ಇಲ್ಲಿ ಮರ್ತ್ಬಿಡ್ತೀವಿ. ಒಂಥರ ಏನೋ ಒಂಥರ ಲೊಕೇಶನ್ನೇ ಅಷ್ಟು ಚೆನ್ನಾಗಿದೆ ಇಲ್ಲಿ. ಸೇಮ್ ಶಿರಡಿಗೆ ಏನೋ ಹೋದ ಅದೇ ಫೀಲ್ ಆಗುತ್ತೆ ನಮಗೆ. ಮನ್ಸಿಗೆ ನೆಮ್ಮದಿ ಇರುತ್ತೆ. ಬಂದು ಹೋದ್ವಿ ಅಂದರೆ ಸಾಕು. ಇವಾಗ ಬ ಈ ವಾರ ಬರೋಕ್ಕಾಗಿಲ್ಲ ಅಂದರೆ ಏನೋ ನಾವು ಕಳ್ಕೊಂಡಿದ್ದೀವಿ ಅನ್ನೋ ಥರ ಆಗತ್ತೆ. ಹಾಂ, ಎಷ್ಟು ರಾತ್ರಿ ಆಗಲಿ ಒಂದ್ಸರಿ ಬಂದು ಸುಮ್ಮನೆ ಆದರೆ ಬಂದು ಹೋಗ್ಬೇಕನ್ನೋ ಒಂದು ಆಸೆ ಆಗುತ್ತೆ. ಆಮೇಲೆ ಜನಗಳನ್ನ ಚೆನ್ನಾಗಿ ಒಳ್ಳೆ ರೀತಿಲಿ ಇದು ಮಾಡ್ತಾ ಇದ್ದಾರೆ, ಮೇಂಡ್ ಇದು ಮಾಡ್ತಾ ಇದ್ದಾರೆ. ಒಂದು ಸಾಲಾಗಿರ್ಬೋದು, ಒಂದು ಇದಾಗಿರ್ಬೋದು, ಗಲಾಟೆ ದುಂಬಿ ಇದು ಇಲ್ಲ, ದೀಪ ಹಚ್ಚುವಾಗಲಿ ಇದಾಗಲಿ ಎಲ್ಲ ರೀತಿಯೂ ತುಂಬ ಚೆನ್ನಾಗಿ ಇದಾಗಿದೆ. ಶಾಂತವಾಗಿರತ್ತೆ. ಶಾಂತವಾಗೇ ನಾವು ಬಂದು ಒಳ್ಳೆ ರೀತಿಲೇ ಒಳ್ಳೆ ಇದಾಗೆ ಹೋಗ್ತಾ ಇದೀವಿ. ಖುಷಿ ಇದೆ, ಮನ್ಸಿಗೆ ತುಂಬ ಖುಷಿ ಆಗತ್ತೆ.
ಇದು ದಕ್ಷಿಣ ಶಿರಡಿ ಸಾಯಿ ಮಂದಿರ ಹಾಗೂ ದತ್ತಪೀಠ ಅಂತೇಳಿ ನಮ್ಮ ಬೆಂಗಳೂರಿನ ಭಾಗದಲ್ಲಿ ಇದು ಎರಡನೇ ಶಿರಡಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಆ ಸದ್ಗುರುಗಳ ಅನುಗ್ರಹದಿಂದ ನಾವು ಈ ಹಿಂದೆನೇ ಶಿರಡಿ ಯಾವ ರೀತಿಯಾಗಿ ಇರುತ್ತೋ ಅದೇ ರೀತಿಯಾಗಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೀವಿ. ನೀವು ನೋಡ್ಬೋದು, ಮಂಟಪ ಇರ್ಬೋದು, ಬಾಬಾರವರು ಕೂತಿರುವಂಥ ಜಾಗ ಇರ್ಬೋದು, ಸಮಾಧಿ ಇರ್ಬೋದು, ಎಲ್ಲವೂ ಕೂಡ ಟೇಟ್ ನೀವು ಶಿರಡಿ ಹೇಗಿದೆಯೋ ಹಾಗೆ ಇದು ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬರುವಂಥ ಭಕ್ತರೆಲ್ಲರೂ ಕೂಡ ಇದನ್ನು ಚಿಕ್ಕ ಶಿರಡಿ, ಎರಡನೇ ಶಿರಡಿ ಅಂತಲೇ ಕರೀತಾರೆ. ಅದಕ್ಕೆ ಇದಕ್ಕೆ ದಕ್ಷಿಣ ಶಿರಡಿ ಸಾಯಿ ಮಂದಿರ ಅಂತೇಳಿ ಒಂದು ಹೆಸರನ್ನು ಕೊಟ್ಟಿದ್ದೀವಿ.
ಈ ಕ್ಷೇತ್ರದ ವಿಶೇಷತೆ ಏನು?
ಇಲ್ಲಿ ವಿಶೇಷ ಏನಂದರೆ ಸಾಕ್ಷಾತ್ ಸದ್ಗುರು ಸಾಯಿಬಾಬಾರವರು ನೆಲೆಸಿರುವಂಥ ಕ್ಷೇತ್ರ. ಮೂಲದೇವರಾಗಿ ಸದ್ಗುರು ಸಾಯಿಬಾಬಾರವರೇ ಇದ್ದಾರೆ. ಇಲ್ಲಿ ಬಂದಂಥ ಎಲ್ಲ ಭಕ್ತರು ನೀವು ನೋಡ್ಬೋದು, ಇವತ್ತು ಸಾವಿರಾರು, ಒಂದು ಗುರುವಾರ ಬಂದರೆ ಸಾವಿರಾರು ಜನ ಭಕ್ತರು ಬಂದು ದರ್ಶನ ಮಾಡ್ತಾರೆ. ದರ್ಶನ ಮಾಡಿ ಇಲ್ಲೊಂದು ಪ್ರಸಾದವನ್ನು ತಗೊಳ್ಳುವಂಥದ್ದು. ಇನ್ನೊಂದು ವಿಶೇಷ ಏನಂದರೆ ಸಾಮಾನ್ಯವಾಗಿ ನೀವು ಬೇರೆ ದೇವಸ್ಥಾನಗಳಲ್ಲಿ ನೋಡಿದಾಗ ಅರ್ಚಕರು, ಪುರೋಹಿತರು ಬಾಬಾರವರಿಗೆ ಆರತಿಯನ್ನು ಮಾಡೋದನ್ನು ನೋಡಿರ್ತೀರಿ. ಬಾಬಾರವರು ಆರತಿ ಪ್ರಿಯರು. ಆದರೆ ಇಲ್ಲಿ ಬರುವಂಥ ಭಕ್ತರ ಕೈಯಲ್ಲೇ ಸ್ವತಃ ತುಪ್ಪದ ಆರತಿಯನ್ನು ಮಾಡಿಸಿ ಅವರ ಪ್ರಾರ್ಥನೆಯನ್ನು ಸಲ್ಲಿಸೋದಕ್ಕೆ, ಅವರ ಒಂದು ಸಂಕಲ್ಪಗಳನ್ನು ಮಾಡಿಕೊಳ್ಳಿಕ್ಕೆ ನಾವು ಅನುವು ಮಾಡಿಕೊಟ್ಟಿದ್ದೀವಿ. ಬಂದಂಥ ಎಲ್ಲ ಭಕ್ತರು ಕೂಡ ತಮ್ಮ ಕೈಯಾರ ಬಾಬಾರವರಿಗೆ ತುಪ್ಪದ ಆರತಿ ಸೇವೆಯನ್ನು ಮಾಡ್ಬೋದು. ಎರಡನೇದಾಗಿ ಇಲ್ಲಿ ವಿಭೂತಿ ತುಂಬ ವಿಶೇಷವಾಗಿರುವಂಥದ್ದು. ಇಲ್ಲಿ ಸಿಗ್ತಕ್ಕಂಥ ವಿಭೂತಿ ದೇಶ ವಿದೇಶಗಳಲ್ಲಿ ನಮ್ಮ ಭಕ್ತರಿದ್ದಾರೆ, ಅಲ್ಲಿ ಎಲ್ಲರಿಗೂ ಕೂಡ ನಾವು ಕಳಿಸ್ಕೊಡ್ತೀವಿ. ಏನಾದರೂ ಆರೋಗ್ಯ ದೋಷಗಳಿದ್ದರೆ, ಮನೆಯಲ್ಲಿ ಏನಾದರೂ ನೆಗೆಟಿವ್ ಇದ್ದರೆ, ಆಮೇಲೆ ವಿದ್ಯಾಬುದ್ಧಿ ಏನಾದರೂ ಮಕ್ಕಳಿಗೆ ಕಮ್ಮಿ ಆಗಿದ್ದರೆ, ಅಥವಾ ಮನೆಯಲ್ಲಿ ಏನಾದರೂ ಜಗಳಗಳು ನಡೀತಾ ಇದ್ದರೆ, ಅಥವಾ ಏನಾದರೂ ಒಂದು ವಿಶೇಷವಾದ ಸಂಕಲ್ಪಗಳನ್ನು ಇಟ್ಕೊಂಡು ಇಲ್ಲಿ ಅರ್ಚನೆಯನ್ನು ಮಾಡಿಸಿ ಆ ವಿಭೂತಿನ ತಗೊಂಡೋಗಿ ಪ್ರತಿನಿತ್ಯ ಹಣೆಗೆ ಇಟ್ಕೊಳ್ಳೋದ್ರಿಂದ ನೀವೇನನ್ನು ಸಂಕಲ್ಪ ಮಾಡ್ಕೊಂಡಿರ್ತೀರಿ ಆ ಸಂಕಲ್ಪ ಪರಿಪೂರ್ಣ ಆಗುತ್ತೆ, ಅದು ನಡೀತಾ ಬಂದಿದೆ. ಮೂರನೇದಾಗಿ ಇಲ್ಲಿ ನೀವೆಲ್ಲ ನೋಡಿರ್ಬೋದು ಹರಕೆ ಕಂಬಗಳು. ಇಲ್ಲಿ ವಿಶೇಷವಾಗಿ ಹನ್ನೊಂದು ರೂಪಾಯಿ ಬಾಬಾರವರಿಗೆ ಶ್ರೇಷ್ಠವಾದಂಥದ್ದು. ನಿಮ್ಮ ಪ್ರಾರ್ಥನೆಗಳಿಗೆ ಅನುಕೂಲವಾಗಂತೆ ತಕ್ಕಂತೆ ಆ ಹರಕೆ ಕಂಬಗಳನ್ನ ಇಲ್ಲೆಲ್ಲ ನೇಮಿಸಿದ್ವಿ. ಆ ಹರಕೆ ಕಂಬಕ್ಕೆ ಹನ್ನೊಂದು ರೂಪಾಯಿಗಳನ್ನ ಇಟ್ಟು ಹಳದಿ ವಸ್ತ್ರದಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಒಂದು ಹನ್ನೊಂದು ರೂಪಾಯಿ ಹರಕೆ ಕಟ್ಟಿದ್ರೆ, ಕಟ್ಟಿದ ಒಂಬತ್ತು ದಿನದೊಳಗಡೆಗೆ ಮಂದಿರಕ್ಕೆ ಏನನ್ನು ದಾನ ಮಾಡಬೇಕು? ಸಾಮಾನ್ಯವಾಗಿ ಉದಾಹರಣೆಗೆ ಹೇಳೋದಾದರೆ, ಆರೋಗ್ಯ ದೋಷಗಳಿದ್ದರೆ ತುಪ್ಪವನ್ನು ದಾನ ಮಾಡುವಂಥದ್ದು, ಅದಾದ ನಂತರ ಸಾಲಬಾಧೆಗಳಿದ್ದರೆ ಸಕ್ಕರೆ ದಾನ ಮಾಡುವಂಥದ್ದು, ಆಮೇಲೆ ಕೆಲಸಕ್ಕೆ ಏನಾದರೂ ಉದ್ಯೋಗ ಪ್ರಾಪ್ತಿ ಆಗಬೇಕು ಅಂದರೆ ಕೊಬ್ಬರಿಯನ್ನು ದಾನ ಮಾಡುವಂಥದ್ದು. ಹೀಗೆ ಅನೇಕ ವಿಧದಲ್ಲಿ ಸಂಕಲ್ಪಗಳನ್ನು ಮಾಡಿ ಯಾರ್ಯಾರು ಕಟ್ತಾರೋ, ಹರಕೆ ಕಟ್ತಾರೋ ಅವರಿಗೆ ಆ ಹನ್ನೊಂದು ದಿನದೊಳಗಡೆ ಅಲ್ಲಿ ನೀವು ಒಂದು ಮಂದಿರಕ್ಕೆ ಈ ವಸ್ತುವನ್ನು ದಾನ ಮಾಡೋದ್ರ ಮುಖಾಂತರ ನೀವು ಆ ಸಂಕಲ್ಪವನ್ನು ಪರಿಪೂರ್ಣ ಮಾಡ್ಕೋಬೋದು. ಸರ್.
Om Sai Shri Sai Jai.